ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಬಾಯಿ ರುಚಿಗೆ ಒಂದು ಚಟ್ನಿಯನ್ನು ಮಾಡಿರೋದು, ಹೀರೆಕಾಯಿ ಸಪ್ಪಿಯಿಂದ ಮಾಡಿರುವಂಥ ಚಟ್ನಿ ಇದು. ಇದು ದೋಸೆಗೂ ಹಾಗೆ ರೋಟಿ ಚಪಾತಿಗೂ ಚೆನ್ನಾಗಾಗತ್ತೆ, ಸೈಡ್ ಡಿಶ್ ಆಗಿಯೂ ಮಾಡ್ಕೊಳ್ಬೋದು. ಇದನ್ನು ನಂಚ್ಕೊಂಡು ಊಟ ಮಾಡಲಿಕ್ಕೆ ಸೂಪರಾಗಿರುತ್ತೆ. ಯಾಕೆಂದರೆ ಬಾಯಿ ರುಚಿ ಕೆಟ್ಟಾಗ ಈ ರೀತಿ ಒಂದು ಚಟ್ನಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಫೈಬರ್ ಇರುತ್ತೆ, ಹಾಗೆ ವಿಟಮಿನ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ನಮ್ಮ ದೇಹಕ್ಕೆ ಅಗತ್ಯವಾಗಿರುವಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಸಿಗುತ್ತೆ ಈ ಒಂದು ಹೀರೆಕಾಯಿ ಸಪ್ಪಿಯಲ್ಲಿ. ಇದನ್ನು ಚೆಲ್ಲಬಾರ್ದು, ಅದನ್ನು ಈ ರೀತಿ ಒಂದು ಚಟ್ನಿಯನ್ನು ಮಾಡಿಕೊಂಡ್ರೆ ಹೆಲ್ತಿಗೂ ತುಂಬ ಒಳ್ಳೆಯದು. ನಾನು 2 ಹೀರೆಕಾಯಿ ಸಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೆ. ಹೀರೆಕಾಯಿಂದ ಪಲ್ಯ ಮಾಡ್ಕೊಳ್ಬೋದು, ನಂತರ ಆ ಸಪ್ಪಿಯಲ್ಲಿ ಚಟ್ನಿಯನ್ನು ಮಾಡ್ಕೊಂಡಿರುವುದು. ಇದನ್ನೀಗ ಮೊದಲಿಗೆ ಒಂದು 2-3 ಸಲ ತೊಳೆದು ಸಪ್ಪಿಯನ್ನು ನಂತರ ಸ್ವಲ್ಪ ನೀರು ಹಾಕಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಬೇಯಲಿಕ್ಕಿಟ್ಟಿದ್ದೆ. ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು ಮೊದಲಿಗೆ. ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನಂಚ್ಕೊಂಡ್ರೆ ಬಾಯಿ ರುಚಿಗೂ ತುಂಬ ಒಳ್ಳೆಯದು. ಈ ರೀತಿ ಒಂದು ಚಟ್ನಿ ಇದ್ದರೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿ ಊಟನೂ ಸೇರುತ್ತೆ. ಇದು ಈಗ ಬೆಂದಾಗಿದೆ, ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದೆ ಈಗ ಕೂಡ. ಇದನ್ನು ನೀರನ್ನು ಸೋಸ್ಕೊಳ್ಬೇಕು. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಈರುಳ್ಳಿ, 5-6 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೆ. ಒಂದು ಹಸಿಮೆಣಸಿನಕಾಯನ್ನು ಹಾಕಿದ್ದೆ. ನೋಡಿಕೊಂಡು ಹಾಕ್ಕೊಳ್ಬೋದು ನೀವು ಖಾರಕ್ಕೆ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ. ಹುಣಸೆ ಹುಳಿ ಒಂದು ಸಣ್ಣ ಪೀಸ್ ಹಾಕಿದ್ದೆ, ಅದು ಕೂಡ ಹಾಗೆ ಹುಳಿ, ಉಪ್ಪು, ಖಾರ ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೆ. ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಚಮಚ ಆಗುವಷ್ಟು ಉದ್ದಿನ ಬೇಳೆಯನ್ನು ನಾನು ಹುರಿದು ಹಾಕಿರೋದಿಲ್ಲಿ. ಉದ್ದಿನ ಬೇಳೆ ಹಾಕೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ಸ್ವಲ್ಪ ನೀರು ಉಪ್ಪು ಹಾಕಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಈಗ ರುಬ್ಬಿ ರೆಡಿಯಾಗಿದೆ ನೋಡಿ, ಈ ರೀತಿ ರುಬ್ಕೊಂಡಿದ್ದೆ. ಇದನ್ನೊಂದು ಬೌಲಿಗೆ ಹಾಕಿಬಿಟ್ಟು ಇದನ್ನು ನೀವು ಸೈಡ್ ಡಿಶ್ ಆಗಿನೂ ಮಾಡ್ಕೊಳ್ಬೋದು, ಅಥವಾ ರೋಟಿ ಚಪಾತಿಗೆ ದೋಸೆ ಮಾಡ್ಕೊಂಡಾಗಲೂ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಾಗತ್ತೆ. ನೀವು ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.